Hi guys, ನಾನು ನಿಮ್ಮ ಪ್ರೀತಿಯ ivaan Kavitha. ನೋಡಿ ನಾವೆಲ್ಲಿಗೆ ಓಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಮಳೆ ಬರುತ್ತೆ, ಸೊ ಹಾಗಾಗಿ ನಾವು ಬೇಗ ಅಂಗನವಾಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಆಯಿತಾ. ನಮ್ಮ ಹಸ್ಬೆಂಡ್ ಮಗುನ ಎತ್ಕೊಂಡು ಅವ್ರ ಮುಂದೆ ಹೋಗ್ಬಿಟ್ಟಿದ್ದಾರೆ. ಸೊ ನನಗೆ ಅವ್ರ ಥರ ನಡೀಲಿಕ್ಕೆ ಏನಾಗಲ್ಲ, ನಾನು ಓಡ್ತಾನೆ ಇರಬೇಕು ಅಷ್ಟೇ. ಹಾಗೆಯೇ ಹತ್ರನೇ ಮನೆ ಹತ್ರದಲ್ಲೇ ಇರೋದು ಅಂಗನವಾಡಿ. ಅಂಗನವಾಡಿಯಲ್ಲಿ ಫುಡ್ಡೆಲ್ಲ ಇಸ್ಕೊಂಡಾಯಿತು. ಸೊ ನೋಡಿ, ನಾವಿದೆ ಅಂಗನವಾಡಿ ಹತ್ರದಲ್ಲಿ ನಾನು ಇಟ್ಕೊಂಡಿರೋದು. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಆಯಿತಾ. ಸೊ ಅಂಗನವಾಡಿಯಲ್ಲಿ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂತ ಹೇಳಿದರೆ ಅವ್ರ ಮಗುನ ಎತ್ಕೊಂಡು ಮಾತಾಡ್ಕೊಂಡೆಲ್ಲ ಇದ್ದರು. ಆ ಟೈಮಲ್ಲಿ ನಾನು ಅವ್ರ ಜೊತೆ ಮಾತಾಡೋಕ್ಕೆ ಅಂತ ಸೇರಿಬಿಟ್ಟಿದ್ದೆ, ಹಾಗೆ ವ್ಲಾಗ್ ಮಾಡೋಕ್ಕೆ ಏನಾಗಿಲ್ಲ. ಹಾಗೆ ರಿಟರ್ನ್ ಬರಬೇಕಾದ್ರೆ ಒಂದು ವ್ಲಾಗ್ ಮಾಡೋಣ ಅಂತೇಳಿ ಅಲ್ಲಿಂದ ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದೆರಡು ಮೂರು ತಿಂಗಳು ಅಷ್ಟೇ ನಾನು ಅಂಗನವಾಡಿಗೆ ಹೋಗ್ಬೇಕಾದ್ರೆ ಒಂದು ವ್ಲಾಗ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ನನ್ನ ಕೈಲಿ ಆಗ್ತಾನೆ ಇದ್ದಿಲ್ಲ. ಸೊ ಯಾಕಂತ ಹೇಳಿದ್ರೆ ನಾನು ಒಬ್ಬಳೇ ಬರೋದು ಹೋಗೋದು ಮಾಡ್ತಾಯಿದ್ದೆ. ಇವತ್ತು ಏನಂತ ಹೇಳಿದ್ರೆ ಮಳೆ ಇರೋ ಕಾರಣ ನಮ್ಮ ಹಸ್ಬೆಂಡ್ ಕೆಲಸದಿಂದ ರಿಟರ್ನ್ ಬಂದರು. ಹಾಗಾಗಿ ನಮ್ಮ ಹಸ್ಬೆಂಡ್ ಬಂದರು ಅಲ್ವಾ, ಹಾಗೆ ನಮ್ಮ ಹಸ್ಬೆಂಡ್ ವ್ಲಾಗ್ ಮಾಡ್ತಾಯಿದ್ರು. ನಾನು ನೋಡಿ ಹಿಂಗೆ ಮುಂದೆ ಮಗನ ಎತ್ಕೊಂಡು ಹಿಂಗೆ ಹೋಗ್ತಾ ಇದ್ದೀನಿ ಆಯಿತಾ. ನಾನು ಒಬ್ಬಳೇ ಇರಬೇಕಾದ್ರೆ ವ್ಲಾಗ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಮಗ ಈಗ ಮೊಬೈಲ್ನ ಆಗಾಗ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಆಯಿತಾ. ನಮ್ಮ ಹಸ್ಬೆಂಡ್ ಇದ್ದರೆ ಸ್ವಲ್ಪ ಈಸಿ ಆಗುತ್ತೆ, ಯಾಕಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ ವ್ಲಾಗ್ ಮಾಡಬೇಕಾದ್ರೆ. ಹಾಗೆ ನೋಡಿ ನಮ್ಮ ಮನೆ ಹತ್ರ ಹತ್ರ ಬಂದು ತಲುಪಿ ಆಯಿತು. ಅಂಗನವಾಡಿ ತುಂಬ ದೂರ ಏನಿಲ್ಲ, ತುಂಬ ಇಲ್ಲಿ ಹತ್ರದಲ್ಲೇ ಇರೋದಾಯಿತಾ. ಸೊ ನಡ್ಕೊಂಡೇ ಹೋಗಿ ನಡ್ಕೊಂಡೇ ಬರ್ಬೋದು. ಬಟ್ ನಾವು ಓಡ್ತಾ ಇದ್ದಿದ್ದು ಯಾಕೆ ಅಂತ ಹೇಳಿದ್ರೆ, ನೋಡಿ ಮಳೆ ಎಲ್ಲ ಬಂದು ಹೇಗೆ ಆಗಿದೆ ನೋಡಿದ್ರೆ, ಮಳೆ ಮೋಡ. ಸೊ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಆದರೂ ಪರವಾಗಿಲ್ಲ, ಮಗನ ಕರ್ಕೊಂಡು ಹೋಗ್ಬೇಕಾದ್ರೆ ಮಳೆ ಬಂದರೆ ಅಂತೇಳ್ಬಿಟ್ಟು ನಾವು ಬೇಗ ಇಲ್ಲಿಂದ ಇಬ್ಬರು ಬೇಗ ಓಡಿ ಹೋದೋ. ಹಾಗೆಯೇ ಫುಡ್ ಇಸ್ಕೊಂಡು ನೋಡಿ ರಿಟರ್ನ್ ಬರಬೇಕಾದ್ರೆ ಮನೆಯಿಂದನೇ ಹೊರಡ್ಬೇಕಾದ್ರೆ ವ್ಲಾಗ್ ಮಾಡಬೇಕಿತ್ತು. ಬಟ್ ಮಳೆ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಫಸ್ಟು ಅಂಗನವಾಡಿಯಲ್ಲಿ ಫುಡ್ ಇಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಬೇಕಾದರೆ ವ್ಲಾಗ್ ಮಾಡೋಣ ಅಂತೇಳಿ ಹಾಗೆಯೇ ರಿಟರ್ನ್ ನಾವು ಬರಬೇಕಾದ್ರೆ ವ್ಲಾಗ್ ಮಾಡ್ತಾಯಿರೋದು. ಸೊ ಇನ್ನೊಂದು ದಿವಸ ಚೆನ್ನಾಗಿ ಮಾಡಬೇಕು. ಸೊ ಇಲ್ಲಿ ಮತ್ತೆ ಇನ್ನೊಂದು ಏನು ಗೊತ್ತಾ, ನಮ್ಮ ಇಲ್ಲಿ ಯಾವ ಫುಡ್ಡೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಂಗನವಾಡಿಯಲ್ಲಿ. ಸೊ ಫೈನಲಿ ನಮ್ಮ ಮನೆ ಬಂತು, ನೋಡಿದ್ರಾ ನೋಡಿ ನಮ್ಮ ಮನೆ ಬಂತು ನೋಡಿ, ನಮ್ಮ ಡಾಗಿ ಹೇಗಿದ್ದಾನೆ ಅಂತ ಹೇಳ್ಬಿಟ್ಟು.
ಫೈನಲಿ ಮನೆಗೆ ಬಂದು ತಲುಪಿದ್ವಿ. ಸೊ ಈ ಕೇರಳದಲ್ಲಿ ಅಂಗನವಾಡಿಯಲ್ಲಿ ಫುಡ್ ಸಿಗುತ್ತೆ ಅಲ್ವಾ. ಸೊ ಇಲ್ಲಿದ್ದು ಫುಡ್ ಮಕ್ಕಳಿಗೆ ಈಗ ಫುಡ್ಡೆಲ್ಲ ಕೊಡ್ತಾರಲ್ವ. ಸೊ ಹೇಗೆ ಇದು ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಆಯಿತಾ. ಯಾಕಂತ ಹೇಳಿದ್ರೆ ನಮ್ಮ ಈ ಕಡೆ ಕರ್ನಾಟಕ ಸೈಡ್ ಅಂತ ಹೇಳಿದ್ರೆ ಸ್ವಲ್ಪ ಡಿಫ್ರೆಂಟ್ ಬೇರೆ ಇದೆ. ಸೊ ಇಲ್ಲಿ ಬೇರೆ ಆಯಿತಾ. ಸೊ ನೋಡಿ ನಿಮಗೆ ತೋರಿಸ್ತೀನಿ, ನೋಡಿದ್ರಾ ಅಷ್ಟು ಕ್ಲಿಯರಾಗಿ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ನೋಡಿ ನಮ್ಮ ಕಡೆ ನೆಲ ಕಡಲೆಕಾಯಿ, ನೆಲ ಕಡಲೆಕಾಯಿ ಅಂತ ಹೇಳ್ತಾರಲ್ವ. ಸೊ ಅದ್ರದ್ದು, ಸೊ ನೆಲ ಕಡಲೆಕಾಯಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಭಾಷೆಯಲ್ಲಿ ಎಲ್ಲರಿಗೂ ನೆಲ ಕಡಲೆ ಅಂತ ಹೇಳ್ತಾರೆ. ಸೊ ಅದ್ರದ್ದು ಪೌಡರು ಮತ್ತು ಹಾಗೆಯೇ ಗೋಧಿದು ಇದು ನೋಡಿ.
ತುಂಬ ಟೇಸ್ಟಾಗಿದೆ ಆಯಿತಾ. ಬಟ್ ಎಷ್ಟು ಅಂತ ಇವಾಗ ಅಂಗನವಾಡಿಯಲ್ಲಿ ಎಷ್ಟು ಫುಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಒಂದು, ಓಕೆ, ಇಲ್ಲಿ ನೋಡಿ ಸಪ್ರೇಟ್ ಮಾಡ್ತೀನಿ. ಇಲ್ಲಿ ಎರಡು, ಹಾಗೆಯೇ ಮೂರು, ಮತ್ತು ನಾಲ್ಕು, ಐದು, ಆರು, ಟೋಟಲ್ 6 ಕೊಟ್ಟಿದ್ದಾರೆ. ಇದಿಷ್ಟು ಮಾತ್ರ ಆಯಿತಾ ಮಕ್ಕಳಿಗೆ. ನಮ್ಮ ಅಲ್ಲಿ ನಮ್ಮ ಅಕ್ಕ ಎಲ್ಲ ಕೊಡಗಲ್ಲಿರೋದಲ್ವ, ಸೊ ಅವಳಿಗೆ ಏನು ಫುಡ್ ಸಿಗುತ್ತೆ ಅಂತ ಹೇಳಿದ್ರೆ, ಸೊ ಎಂಥ ಅಮೃತ ಪೌಡ್ರು ಅಲ್ಲ, ಅದ್ರ ಹೆಸರು ಏನೋ ಇದೆ, ನಾನು ಮತ್ತೆ ನೋಡಿ ಹೇಳ್ತೀನಿ ಆಯಿತಾ, ಮರ್ತೋಗಿದೆ. ಸೊ ಅದು ಮತ್ತು ಬೆಲ್ಲ ಹಾಗೆಲ್ಲ ಕೊಡ್ತಾರೆ, ಮತ್ತು ಬೇರೆ ಏನಾದರೂ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಸೊ ಇದೆಷ್ಟು ಬೆಲ್ಲ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರು ನಮ್ಮಕ್ಕ ಅಲ್ಲೇ. ಆದರೆ ಇಲ್ಲಿ ಕೇರಳದಲ್ಲಿ ಹಂಗೆ ಇದೊಂದು ಪೌಡರ್ ಮಾತ್ರ ಸಿಗುತ್ತೆ ಅಷ್ಟೇ ಆಯಿತಾ. ಹಾಗೆಯೇ ನಡ್ಕೊಂಡು ಬಂದಾಗ ನೋಡಿ ನಮಗೆ ನುಗ್ಗೆದು ಸೊಪ್ಪು ಸಿಕ್ತು. ಸೊ ಇಲ್ಲಿ ತುಂಬ ಇದೆ, ಬಟ್ ಇದು ಮಳೆಗೆ ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಅಲ್ಲೇ, ಹಾಗಾಗಿ ಇದನ್ನು ಕುಯ್ಕೊಂಡ್ವಿ. ನೋಡಿದ್ರಲ್ವ, ಅಂಗನವಾಡಿಯಿಂದ ಹೋಗಿ ಫುಡ್ಡೆಲ್ಲ ಇಸ್ಕೊಂಡು ಬಂದು. ಮತ್ತು ಇನ್ನೊಂದು ಏನು ಗೊತ್ತಾ, ಅದೇ ನಮ್ಮ ಕಡೆ ಕಕ್ಕಡೆ 18 ಕೇಕ್ ಮಾಡ್ತಾರಲ್ವ ಮದ್ದು ಸೊಪ್ಪುದು. ಸೊ ಅದನ್ನು ನಮ್ಮ ಹಸ್ಬೆಂಡ್ ಇವತ್ತು ಮಾಡಿದ್ದಾರೆ ನೋಡಿದ್ರೆ. ಸೊ ಅದು ಮೊನ್ನೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದಕ್ಕಾಗಿ ನಾನು ವೀಡಿಯೋ ಮಾಡಿರಲಿಲ್ಲ. ಸೊ ನೋಡಿ ಮೊದಲು ಈಗಲೂ ಒಂದು ಮಾಡಿದ್ದಾರೆ. ಸೊ ಏನಂತ ಹೇಳಿದ್ರೆ ಅವತ್ತು ನಾವು ಜಾಸ್ತಿ ಸೊಪ್ಪಿತ್ತು, ಸೊ ಹಾಗಾಗಿ ಅದನ್ನು ಬೇಯಿಸಿ, ಅದೇ ಮದ್ದು ಸೊಪ್ಪಿದ್ದಲ್ವ, ಸೊ ಅದನ್ನು ಬೇಯಿಸಿ ಅದರ ನೀರು ತೆಗೆದುಬಿಟ್ಟು ನಾವು ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡಿದ್ದು ನೋಡಿ. ಅದರಲ್ಲಿ ಇವಾಗ ನಮ್ಮ ಹಸ್ಬೆಂಡ್ ಇವಾಗ ಕೇಕ್ ಮಾಡೋದು, ಇನ್ನೂ ಪಾಯಸ ಮಾಡಲಿಕ್ಕಿದೆ, ಬಟ್ ಸ್ವಲ್ಪ ಹುಷಾರಿಲ್ಲ ನಮಗೆ, ಮೊನ್ನೆನೇ ಮಾಡಬೇಕಿತ್ತು ಪಾಯಸ ಎಲ್ಲ, ಹುಷಾರಿಲ್ಲದಿರೋ ಕಾರಣ ನಾವು ಮಾಡಿಲ್ಲ ಆಯಿತಾ. ಫೈನಲಿ ಈಗ ತೋರಿಸ್ತೀನಿ ನೋಡಿ. ಅವನು ಟಾಟಾ ಹೋಗಿ ಬಂದಾಯಿತು, ಇನ್ನೂ ಏನಾದರೂ ತಿಂದ್ಬಿಟ್ಟು ಮಲ್ಕೊಂಡು ನಿದ್ರೆ ಮಾಡಬೇಕಷ್ಟೆ. ಹಾಗೆಯೇ ಇದೊಂದು ಸಣ್ಣ ವ್ಲಾಗ್ ಇಷ್ಟ ಆಯಿತು ಅಂತಂದರೆ Please Like, Share, ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವ್ಲಾಗ್ಸಿಗೆಲ್ಲ ಸಪೋರ್ಟ್ ಮಾಡ್ತಾ ಅಂತ ಕೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿ ಟಾಟಾ, ಬಾಯ್ ಬಾಯ್. ಸೊ ಇವತ್ತಿಂದು ಸ್ವಲ್ಪ ಮಾತಾಡೋಕ್ಕಾಗಿದ್ದೀನಿ, ಮೊನ್ನೆಲ್ಲ ಮಾತಾಡೋಕ್ಕೇ ಆಗ್ತಾ ಇತ್ತಿಲ್ಲ, ಯಾಕಂದರೆ ಹುಷಾರಿಲ್ಲದಿರೋ ಕಾರಣ ಹಾಸ್ಪಿಟ್ಲಿಗೆ ಒಂದು 3-4 ಸಲ ನಾನು ಹಾಸ್ಪಿಟ್ಲಿಗೆ ಹೋಗಿ ಬರೋದು ಹೋಗಿ ಬರೋದು ಮಾಡಿದೆ. ಯಾಕಂದರೆ ನನಗೆ ಜ್ವರ ಬಂದಾಗ ಎಲ್ಲರಿಗೂ ಅಷ್ಟೇ, ಈ ಕಡೆ ಜ್ವರ ಎಲ್ಲ ಬಂದಿದೆ ಎಲ್ಲರಿಗೂ ಸೇಮ್. ನಮಗೆ ಹಂಗೆ, ನಮಗೆ ಇವಾಗ ಜ್ವರ ಬಂದಾಗ ಬಾಡಿ ಪೇಯ್ನ್ ಮೊದಲು ಆಗ್ತಾಯಿತ್ತು, ಅದೇ ಥರ ಲಾಸ್ಟು ಜ್ವರ ವಾಸಿ ಆಗುವ ಲಾಸ್ಟ್ ಮೂಮೆಂಟಿಗೆ ಒಂದು ಬಾಡಿ ಪೇಯ್ನೆಲ್ಲ ಆಗುತ್ತೆ ನೋಡಿ, ಅದಂತೂ ಆ ನೋವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಆಯಿತಾ. ಸೊ ಹಾಗಾಗಿ ನಾನು ಒಂದು ವಾರ ತನಕ ನಾನು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ. ಹಾಗೆಯೇ ನೆಕ್ಸ್ಟ್ ವ್ಲಾಗ್ ಯಾವ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಕಾಮೆಂಟ್ ಮಾಡಿ, ಓಕೆನಾ. ಹಾಗೆಯೇ ಇವತ್ತಿನ ಒಂದು ಸಣ್ಣ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಸಪೋರ್ಟ್ ಮಾಡಿ. ಹಾಗೆಯೇ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. Tata, bye bye, love you, Uma.